ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ಕೆಲವು ಸಲ ಮನುಷ್ಯನ ಬದುಕು ಹೇಗೆ ಬೇಕಾದರೂ ಹಾಗೆ ಕೊನೆಯಾಗ್ಬೋದು. ನಾನು ಶ್ರೀಮಂತ, ಅವನು ಬಡವ, ಮೇಲು ಕೀಳು ಅನ್ನೋದನ್ನೆಲ್ಲ ಬಿಟ್ಟು ಬದುಕಬೇಕು. ಯಾಕೆ ಗೊತ್ತಾ? ನಮ್ಮ ಜೀವನ 4 ದಿನದ ಸಂತೆ. ಮನುಷ್ಯನ ಜೀವನ ನೀರಿನ ಮೇಲಿನ ಗುಳ್ಳೆ ಇದ್ದ ಹಾಗೆ, ಯಾವ ಕ್ಷಣದಲ್ಲೂ ಬೇಕಾದರೂ ಫುಲ್ ಸ್ಟಾಪ್ ಬೀಳ್ಬೋದು. ಇದು ನಮಗೆ ಗೊತ್ತಿರಲ್ಲ ಅನ್ನೋದೇ ದೊಡ್ಡ ವಿಪರ್ಯಾಸ. ಉಡುಪಿ ದುರಂತವನ್ನು ನೋಡಿದ ಬಳಿಕ ಇದೆಲ್ಲವನ್ನ ಹೇಳಬೇಕು ಅನಿಸುತ್ತೆ. ದೊಡ್ಡ ಕುಟುಂಬವಾಗಿತ್ತು, ಆರ್ಥಿಕವಾಗಿಯೂ ಬಲಿಷ್ಠರಾಗಿದ್ರು. ಶ್ರೀಮಂತಿಕೆ ತುಂಬಿ ತುಳುಕ್ತಾ ಇತ್ತು ಆ ಮನೆಯಲ್ಲಿ. ಉಡುಪಿಯಲ್ಲಿ ಶೆಟ್ಟಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂದರೆ ರಮಾನಂದ ಶೆಟ್ಟಿ ಅನ್ನುವಷ್ಟರ ಮಟ್ಟಿಗೆ ಫೇಮಸ್ ಆಗಿತ್ತು. ರಮಾನಂದರು ಕೂಡ ಒಳ್ಳೆಯ ಉದ್ಯಮಿ ಆಗಿದ್ರು. ಪತ್ನಿ ಅಶ್ವಿನಿ ಶೆಟ್ಟಿ ಪ್ರತಿಭಾವಂತೆ, ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚಾಗಿ ಗುರುತಿಸಿಕೊಂಡಿದ್ರು. ವಿಡಿಯೋಗಳನ್ನು ಮಾಡೋದು, ಟಿಪ್ಸ್ ನೀಡೋದು, ಇದೆಲ್ಲವನ್ನ ಕೂಡ ಆಕೆ ಮಾಡ್ತಾ ಇದ್ರು. ಇವ್ರದೇ ಆದಂತಹ ಅಭಿಮಾನಿ ಬಳಗ ಕೂಡ ಇತ್ತು. ಗಂಡ ಹೆಂಡತಿ ಇಬ್ಬರು ಮಕ್ಕಳು ಭಾನುವಾರ ಜುಲೈ 14ರಂದು ರಾತ್ರಿ ಊಟ ಮಾಡಿ ಮನೆಯಲ್ಲಿ ಮಲಗಿದ್ರು. ಮಕ್ಕಳು ಟಾಪ್ ಫ್ಲೋರ್ನಲ್ಲಿ ಮಲಗಿದ್ರೆ ಪತಿ ಪತ್ನಿ ಕೆಳಗಿನ ರೂಮ್ ಒಂದಲ್ಲಿ ನಿದ್ರಿಸ್ತಾ ಇದ್ರು. ಜುಲೈ 15 ಸೋಮವಾರ ಬೆಳಗ್ಗೆ ಸುಮಾರು 5:30 ಗಂಟೆಗೆ ಅಷ್ಟೊತ್ತಿಗೆ ಇದ್ದಕ್ಕಿದ್ದಂತೆ ಮನೆಗೆ ಬೆಂಕಿ ಹೊತ್ತಿಕೊಳ್ಳುತ್ತೆ. ಗಂಡ ಹೆಂಡತಿ ಬೆಂಕಿಯ ಕೆನ್ನಾಲಿಗೆಗೆ ಸಿಲುಕ್ತಾರೆ. ಇಬ್ಬರ ಜೀವನವೂ ಕೂಡ ಅಂತ್ಯವಾಗುತ್ತೆ. ಪತಿ ರಮಾನಂದ ಸ್ಥಳದಲ್ಲೇ ಜೀವ ತೆತ್ತರೆ ಪತ್ನಿ ಅಶ್ವಿನಿ ಆಸ್ಪತ್ರೆಯಲ್ಲಿ ಜೀವನ್ಮರಣ ಹೋರಾಟ ನಡೆಸಿ ಕೊನೆಯುಸಿರೆಳಿತಾರೆ. ಮೇಲಿನ ಫ್ಲೋರ್ನಲ್ಲಿದ್ದ ಮಕ್ಕಳಾದ ಹಂಸಿಜ ಮತ್ತು ಅಬೀಕ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸದ್ಯ ಅವಘಡದ ಸುತ್ತ ಒಂದಷ್ಟು ಅನುಮಾನಗಳು ಇದೀಗ ಸುತ್ತುವರಿತಾ ಇದ್ದಾವೆ. ಕೆಲವರು ಇದು ಎಸಿ ಸ್ಫೋಟದಿಂದ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿರಬಹುದು ಅಂತಿದ್ದಾರೆ. ಬೆಳಗ್ಗೆ ಈ ಅವಘಡ ಸಂಭವಿಸಿದ್ರೂ ಯಾರ ಗಮನಕ್ಕೂ ಯಾಕೆ ಬಂದಿರಲಿಲ್ಲ? ತಡವಾಗಿಯೂ ಈ ಘಟನೆ ಬೆಳಕಿಗೆ ಬಂದಿದ್ದು ಈಗ ಸ್ವಲ್ಪ ಚರ್ಚೆಗೆ ಕಾರಣ ಆಗ್ತಾ ಇದೆ. ಎಸಿ ಸ್ಫೋಟಗೊಂಡಿದ್ರೆ ಅಲ್ಲಿ ಒಂದು ಶಬ್ದ ಬರಬೇಕಿತ್ತು, ದಂಪತಿಗೆ ಎಚ್ಚರವಾಗಬೇಕಿತ್ತು. ಹೀಗಾಗಿ ಎಸಿ ಸ್ಫೋಟ ಆಗಿರೋಕೆ ಸಾಧ್ಯನಾ ಅನ್ನುವ ಒಂದಷ್ಟು ಗೊಂದಲಗಳಿವೆ. ಉಳಿದಂತೆ ಶಾರ್ಟ್ ಸರ್ಕ್ಯೂಟ್ ಆಗಿರಬಹುದು ಅನ್ನುವಂತಹ ಸಾಧ್ಯತೆ ಕೂಡ ಇದೆ. ಮನೆಯ ಒಳಗೆ ಇಂಟೀರಿಯರ್ ವರ್ಕನ್ನು ಸಂಪೂರ್ಣವಾಗಿ ವುಡ್ನಿಂದಲೇ ಮಾಡಲಾಗಿತ್ತು. ಬಹಳಷ್ಟು ಅಚ್ಚುಕಟ್ಟಾಗಿ ಇದನ್ನ ನಿರ್ಮಿಸಲಾಗಿತ್ತು. ಸ್ವತಃ ಅಶ್ವಿನಿಯವರು ರಮಾನಂದರು ಸೇರಿಕೊಂಡು ಬಹಳ ಮುತುವರ್ಜಿಯಿಂದ ಇದನ್ನು ನಿರ್ಮಿಸಿಕೊಂಡಿದ್ರು. ಶಾರ್ಟ್ ಸರ್ಕ್ಯೂಟ್ ಆಗಿದ್ದರಿಂದ ಬೆಂಕಿ ವುಡ್ಗೆ ತಗುಲಿ ಹೆಚ್ಚಿನ ಪ್ರಮಾಣದಲ್ಲಿ ವ್ಯಾಪಿಸಿರುವಂತಹ ಸಾಧ್ಯತೆ ಇದೆ. ಇದೆಲ್ಲವೂ ಕೂಡ ಒಂದು ಕಡೆ ಚರ್ಚೆ ನಡೀತಾ ಇದೆ. ಇವರಿಗೆ ಈ ಪರಿಯಾಗಿ ಬೆಂಕಿ ತಗುಲಿದ್ರೂ ಮನೆಯಿಂದ ಯಾಕೆ ಹೊರಗೆ ಬರೋಕೆ ಆಗಲಿಲ್ಲ? ಎಚ್ಚರವಾಗಿದ್ದಿದ್ರೆ ಓಡಿ ತಪ್ಪಿಸ್ಕೊಳ್ಬಹುದಿತ್ತು ಅಲ್ವಾ? ಯಾಕೆ ಇಲ್ಲಿ ಆಗ್ಲಾಗ್ಲಿಲ್ಲ?
ಈ ಪ್ರಶ್ನೆಗೆ ಉತ್ತರ ಹುಡುಕುವುದಾದರೆ ಮೊದಲನೆಯದಾಗಿ ರಮಾನಂದರ ಮನೆ ಸಂಪೂರ್ಣವಾಗಿ ಎಸಿಯಿಂದ ಕೂಡಿತ್ತು. ಕಿಟಕಿ ಸೌಲಭ್ಯಗಳ ಬಳಕೆ ಅಲ್ಲಿ ಇರಲಿಲ್ಲ. ಮನೆಯೊಳಗೆ ಹೋದ ಬಳಿಕ ಎಸಿಯನ್ನೇ ಅವರು ಅವಲಂಬಿಸಬೇಕಿತ್ತು. ಈ ಹಿನ್ನೆಲೆಯಲ್ಲಿ ಮಲಗಿದ್ದವರ ಮೇಲೆ ಏಳಲೂ ಆಗದಂತಹ ದಟ್ಟ ಹೊಗೆ ಕೊಠಡಿಯೊಳಗೆ ವ್ಯಾಪಿಸಿರ್ಬೋದು. ಉಸಿರಾಟ ಮಾಡಲಾಗದೆ ಎರಡು ಜೀವ ಬಲಿಯಾಗಬೇಕಾಯಿತು ಅನ್ನುವಂತಹ ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ಎಂತಹ ದುರಂತ ನೋಡಿ. ಅಶ್ವಿನಿ ಸಂಪ್ರದಾಯಸ್ಥ ಮನೆಯ ಹೆಣ್ಣು ಮಗಳು. ಬಡವರ ಬಗ್ಗೆ ತುಂಬ ಕಾಳಜಿಯನ್ನು ಹೊಂದಿದ್ರು. ಅದೆಷ್ಟೋ ಬಡವರಿಗೆ ತಮ್ಮ ಕೈಯಾರೆ ಅಡುಗೆ ಮಾಡಿ ಬಡಿಸಿದ್ದಾರೆ. ದೇವರ ಮೇಲಿನ ಅಪಾರ ಭಕ್ತಿ. ಮಕ್ಕಳಿಗೂ ಕೂಡ ಅಷ್ಟೇ ಶಿಸ್ತಿನ ಪಾಠವನ್ನು ಹೇಳಿಕೊಡ್ತಿದ್ರು. ಅಂತಹ ಅಶ್ವಿನಿ ಜಾಲತಾಣದಲ್ಲಿ ತಮ್ಮದೇ ಆದಂತಹ ಫಾಲೋವರ್ಸ್ ಕೂಡ ಹೊಂದಿದ್ರು. ದೇವರಿಗೆ ಹೇಗೆ ಪ್ರದಕ್ಷಿಣೆ ಹಾಕಬೇಕು ಅನ್ನೋದೇ ಅವರ ಕೊನೆಯ ವಿಡಿಯೋ ಆಗಿತ್ತು. ಆದರೆ ವಿಧಿಯಾಟ ಬೇರೆಯಾಗಿತ್ತು ನೋಡಿ. ಹಣೆಯಲ್ಲಿ ಬರೆದದ್ದು ಎಲೆಯಲ್ಲಿ ಉಜ್ಜಿದ್ರೂ ಹೋಗಲ್ಲ ಅನ್ನುವಂತಹ ಒಂದು ಮಾತಿದೆ. ಅಶ್ವಿನಿ ಬದುಕು ಮುಗಿಸಿ ಪತಿಯ ಜೊತೆಗೆ ಮಕ್ಕಳನ್ನ ಅನಾಥರನ್ನಾಗಿ ಮಾಡಿ ಹೊರಟರು. ಇದೆಲ್ಲದರಿಂದ ನಾವು ಕಲಿಯಬೇಕಾದಂತಹ ಪಾಠ ಹಲವಾರಿದೆ. ಈ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.